ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಮಕ್ಕಳ ದಿನಾಚರಣೆ ಹಾಗೂ ಪೋಷಕರ ಹಾಗೂ ಶಿಕ್ಷಕರ ಮಹಾಸಭೆ ಬಹಳ ಅರ್ಥಪೂರ್ಣವಾಗಿ ನಡೆಯಿತು. ಚಿಂತಾಮಣಿ ತಾಲೂಕಿನ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಕೊಠಡಿಯಲ್ಲಿ ಸರ್ಕಾರದ ಆದೇಶದಂತೆ ಮಕ್ಕಳ ದಿನಾಚರಣೆ ಮತ್ತು ಪೋಷಕರ ಶಿಕ್ಷಕರ ಮಹಾಸಭೆ ಬಹಳ ಅರ್ಥಪೂರ್ಣವಾಗಿ ಯಶಸ್ವಿಯಾಗಿ ನಡೆಯಿತು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಟ್ಲಹಳ್ಳಿ ಸರ್ಕಾರಿ ಪ್ರೌಢಶಾಲೆಯ ಮುಖ್ಯ ಶಿಕ್ಷಕರಾದ ಎನ್ ಸುರೇಶ್, ಸಹ ಶಿಕ್ಷಕರಾದ ಲಿಯಾಖತ್ ಅಲಿರವರು ಮಾತನಾಡಿ, ಪೋಷಕರು, ಶಿಕ್ಷಕರು ಮತ್ತು ಮಕ್ಕಳ ನಡುವೆ ಉತ್ತಮ ಬಾಂಧವ್ಯವಿದ್ದಾಗ ಮಾತ್ರ ಮಕ್ಕಳ ಶೈಕ್ಷಣಿಕ ಪ್ರಗತಿ ಹೊಂದಲು ಸಾಧ್ಯ ಎಂದರಲ್ಲದೆ, ಕಳೆದ ವರ್ಷಕ್ಕಿಂತ ಈ ವರ್ಷ ಉತ್ತಮ ಫಲಿತಾಂಶ ಬರುವ ಆಶಾಭಾವನೆ ಇದೆ. ಇದಕ್ಕೆ ವಿದ್ಯಾರ್ಥಿಗಳು ಕಲಿಕೆ ಬಗ್ಗೆ ಹೆಚ್ಚು ಕಾಲ ಮೀಸಲಿಡಬೇಕು. ಇದಕ್ಕೆ ಪೋಷಕರು ಸಹ ತಮ್ಮ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಸಹಕರಿಸಬೇಕೆಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಮಟ್ಟದಲ್ಲಿ ವಾಲಿಬಾಲ್ ಕ್ರೀಡೆಯಲ್ಲಿ ಪ್ರಥಮ ಸ್ಥಾನ ಗಳಿಸಿದ ವಿಜೇತರಾದ ಕ್ರೀಡಾಪಟುಗಳಿಗೆ ಪ್ರಶಸ್ತಿ ಪತ್ರಗಳು ನೀಡಿ ಪ್ರೋತ್ಸಾಹಿಸಲಾಯಿತು. ತಾಲೂಕು ಮಟ್ಟದ ರಸಪ್ರಶ್ನೆ, ಪ್ರಬಂಧ, ಚಿತ್ರಕಲೆ, ಭಾಷಣ ಮತ್ತು ನೃತ್ಯ ಸ್ಪರ್ಧೆಗಳಲ್ಲಿ ಪ್ರಥಮ ಸ್ಥಾನ ಗಳಿಸಿದ ವಿದ್ಯಾರ್ಥಿಗಳಿಗೆ ಪೋಷಕರಿಂದ ಪ್ರಶಸ್ತಿ ಪತ್ರಗಳು ನೀಡಲಾಯಿತು. ಈ ಸಂದರ್ಭದಲ್ಲಿ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಗಾಯತ್ರಿ ಮತ್ತು ಎಸ್ ಡಿ ಎಂ ಸಿ ಸದಸ್ಯರು, ಪ್ರಾಥಮಿಕ ಶಾಲೆಯ ಇ ಸಿ ಒ ಡಿ ಎಂ ರವಿ, ಸರ್ಕಾರಿ ಪ್ರೌಢಶಾಲೆಯ ಸಹಶಿಕ್ಷಕರು, ಪೋಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು.
ಇದ್ದಾರೆ. ಆ ಒಳ್ಳೆಯ ರಿಸಲ್ಟ್ ಪಡಿಬೇಕಾದ್ರೆ ಮಗು ಎಷ್ಟು ತ- ಸಮಯ ಓದೋದಕ್ಕೆ ಪ್ರಯತ್ನ ಮಾಡಬೇಕು. ಫಾರ್ ಎಕ್ಸಾಂಪಲ್, ಇವಾಗ್ಲೂ ಸಹ ನಾಲ್ಕೇ ತಿಂಗಳು ಇರೋದು ಅಂತ ಹೇಳ್ತಾರೆ. ನಾಲ್ಕು ತಿಂಗಳಲ್ಲಿ ಇಷ್ಟು ದಿನ ಮಗು ಮಲಗಿ ತನ್ನ ಟೈಮ್ ಪಾಸ್ ಮಾಡಿದ್ರು. ಇವಾಗ್ಲೂ ಸಹ ನಮ್ಮ ವಿದ್ಯಾರ್ಥಿಗಳಲ್ಲಿ ಹೇಳ್ತೀನಿ, ಇನ್ನೂ ಸೀರಿಯಸ್ನೆಸ್ ಅನ್ನೋದು ಬಂದಿಲ್ಲ. ಯಾವುದೇ ವಿಚಾರಗಳಲ್ಲಿ ಇರ್ಬೋದು, ವಿಷಯಗಳಲ್ಲಿ ಇನ್ನ ಸೀರಿಯಸ್ನೆಸ್ ಬರ್ಬೇಕಂದ್ರೆ ಅವ್ರಿಗೆ ಒಂದು ಪ್ರಿಪರೇಟರಿ ಆಗ್ಬೇಕು. ಆವಾಗವರೆಗೂ ಸೀರಿಯಸ್ನೆಸ್ ಬರಲ್ಲ ಅನ್ಸುತ್ತೆ. ಯಾಕಂದ್ರೆ ಅವ್ರು ಎಷ್ಟು ಸೀರಿಯಸ್ ಆಗ್ತಾರೋ ಅಷ್ಟು ಓದೋದಕ್ಕೆ ಕೂತ್ಕೊಂತಾರೆ. ಅಂದ್ರೆ ನಮಗಿಂತಾನು ಜವಾಬ್ದಾರಿ ನಿಮ್ಮದು ಜಾಸ್ತಿ ಇರುತ್ತೆ. ನನ್ನ ಜವಾಬ್ದಾರಿ ಎಲ್ಲರೂ ಕಳ್ದೋಗತ್ತಂದ್ರೆ ಐದು ಐದುವರೆವರೆಗೂ ಕಳ್ದೋಗತ್ತೆ. ಆದ್ರೆ ನಿಮ್ಮ ಜವಾಬ್ದಾರಿ ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ಐದೂವರೆಯಿಂದ ಜವಾಬ್ದಾರಿ ಸ್ಟಾರ್ಟ್ ಆದಾಗ ಮಗು ಏನ್ ಮಾಡ್ತಾ ಇದೆ, ಏನ್ ಓದಿದೆ, ಏನ್ ಓದತ್ತೆ, ನಾಳೆ ಏನ್ ಟೆಸ್ಟ್ ಇದೆ, ನಾಳೆ ಏನ್ ಬರೀ, ಏನೇನ್ ಬೇಕೋ ಎಲ್ಲವನ್ನ ಕೊಡ್ಸಿದೀನಿ. ಆದ್ರೆ ನಿನ್ನಿಂದ ನಾನು ಒಂದು ಬಯಸ್ತಾ ಇದ್ದೀನಿ. ಏನ್ ಬಯಸ್ತಾ ಇದ್ದೀನಿ ಅಂದ್ರೆ, ಶಾಲೆಗೆ ನೀನೇ ಟಾಪರ್ ಆಗ್ಬೇಕು ಅನ್ನೋದು ನನ್ನ ಬಯಕೆ ಅನ್ನೋದೊಂದು ಮಾತನ್ನ ಮನ್ಸಲ್ಲಿ, ಅವ್ರ ಮನ್ಸಲ್ಲಿ ಬಿತ್ತನೆ ಮಾಡ್ಬಿಟ್ರು ಇವತ್ತು.
ನಿನ್ನಿಂದ ನಾನು ಬಯಸ್ತಾ ಇರೋದು ಶಾಲೆಗೆ ಟಾಪರ್ ಆಗ್ಬೇಕು, ತಾಲೂಕಿಗೆ ಟಾಪರ್ ಆಗ್ಬೇಕು. ನನ್ಗೆ ಹೈಯೆಸ್ಟ್ ನನ್ಗೆ ಯೋಚನೆಗಳು ಅನೇಕ ಇದಾವೆ. ಮನಸ್ಸಿಗೆ ಏನಿಲ್ಲ ಅಂದ್ರೆ ಯಾವುದೇ ರೀತಿಯ ಅಡೆತಡೆ ಅನ್ನೋದಿಲ್ಲ, ಎಷ್ಟು ಬೇಕಾದ್ರೂ ಯೋಚನೆ ಮಾಡ್ಬೋದು. ನಾನು ಪ್ರಧಾನ ಮಂತ್ರಿ ಆಗ್ಬೇಕು ಅಂತ ನಮ್ಮ ಯೋಚನೆ ಮಾಡ್ಬೋದು. ಆಗಕ್ ಸಾಧ್ಯ ಇದೆಯಾ ಅಂದ್ರೆ ನಾನು ಪ್ರಯತ್ನ ಮಾಡಿದ್ರೆ ಆಗಕ್ಕೆ ಸಾಧ್ಯ ಇದೆ. ಪ್ರಯತ್ನ ಮಾಡ್ಲಿಲ್ಲ ಅಂದ್ರೆ ಯಾವ್ದೋ ಒಂದು ಬೆಟ್ಟ ಇರುತ್ತೆ, ಬೆಟ್ಟವನ್ನ ಹತ್ತೋದಕ್ಕಾಗಲ್ಲ. ಕೊಂತುಂಡು ಬೆಟ್ಟನೇ ಫಾರ್ ಎಕ್ಸಾಂಪಲ್, ಹತ್ತಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಬೆಟ್ಟದ ಮುಂದೆ ನಿಂತ್ಕೊಂಡ್ಬಿಡ್ತೀನಿ, ಹತ್ತಕ್ ಸಾಧ್ಯನಾ? ಸಾಧ್ಯನೇ ಇಲ್ಲ. ಯಾವಾಗ ಸಾಧ್ಯ ಅಂದ್ರೆ ನಾನು ದೃಢ ನಿರ್ಧಾರ ಮಾಡ್ಬಿಟ್ಟು ಹತ್ತಿದೀನಿ ಅಂತಂದ್ರೆ ಹತ್ತಿದಾಗ ಆ ಬೆಟ್ಟನೇ ನನ್ನ ಕಾಲು ತುದಿಯಲ್ಲಿರತ್ತೆ. ಅದೇ that is ಗುರಿ ಇರ್ಬೇಕು. ಅಂತ ಗುರಿ ಯಾವಾಗ ಮಗು ಇಟ್ಕೊಳ್ಳತ್ತೋ ಆ ಮಗುಗೆ ಪ್ರೇರಣೆ ಯಾರು ಕೊಡ್ಬೇಕಂದ್ರೆ ನೀವು ಪಾಲಕರು ಕೊಡ್ಬೇಕು ಫಸ್ಟ್. ನಾವು ಶಿಕ್ಷಕರಾದವರು ಎಲ್ಲರೂ ಪ್ರೇರಣೆ ಕೊಡ್ತೀವಿ. ಆ ಪ್ರೇರಣೆಯ ಜೊತೆಗೆ ಅವ್ರವ್ರ ಸಬ್ಜೆಕ್ಟ್ ನಾನು ಹೇಳಿದ್ನಿ ಆಗ್ಲೇ, ಎಲ್ಲರೂ ತಮ್ಮ ತಮ್ಮ ಸಬ್ಜೆಕ್ಟ್ ಅಲ್ಲೇ ಸ್ವಾರ್ಥರು ಅಂತ. ನಿಮ್ಮ ಮಗುಗೆ ನೀವು ಸ್ವಾರ್ಥರೆ. ಅದಕ್ಕಾಗಿ ಆದಷ್ಟು ಅವ್ರಿಗೆ ಒಂದು ಪ್ರೇರಣೆಯನ್ನ ಕೊಡ್ರಿ. ಅವ್ರ ಮನಸ್ಸಲ್ಲಿ ಒಂದು ಚಿಗುರಿದೆ ಅಂದ್ರೆ ಸಾಕು, ಒಂದು ಪ್ರೇರಣೆಯಿಂದ ಒಂದು ಮೊಳಕೆ ಹೊಡೆದ ಹಾಗೆ ನಿಮ್ಮ ಹೊಲಗಳಲ್ಲಿ ಮೊಳಕೆ ಹೊಡೆದಾಗ ನಿಮ್ಮಲ್ಲಿ ಆಶಾಭಾವನೆ ಮೂಡುತ್ತೆ. ಉದಾಹರಣೆ, ಯಾವುದೇ ರೀತಿಯ ಹೊಲಗಳಲ್ಲಿ ಬೀಜ ಬಿತ್ತನೆ ಮಾಡ್ಬಿಡ್ತೀರಾ, ಮಳೆ ಬರ್ಲಿ ಬರ್ದೇ ಇರ್ಲಿ, ಯಾವ್ದಾದ್ರು ಒಂದು ಮೊಳಕೆಗಳು ಎದ್ದಿದ ತಕ್ಷಣ ಆವಾಗ ನಿಮ್ಗೆ ಆಶಾಭಾವನೆ ಬರುತ್ತೆ, ನನ್ಗೆ ಫಸಲು ಈ ಸಲ ಜಾಸ್ತಿ ಚೆನ್ನಾಗಿ ಬರುತ್ತಂತ. ಅದೇ ರೀತಿ ನಿಮ್ಮ ಮನ್ ಮಕ್ಕಳ ಮನಸ್ಸಲ್ಲೂ ಅಷ್ಟೇ, ಆ ಬಿತ್ತನೆ ಹಾಕಿದೀರಾ, ಇವಾಗ ಏನ್ ಬೇಕೋ ಬೇಡದ ಎಲ್ಲವನ್ನ ಕೊಟ್ಟಿದ್ದೀರಾ, ನನ್ನ ನನ್ನ ಬಯಕೆ ಏನಿದೆ ಅನ್ನೋದನ್ನ ಅವ್ರಿಗೆ ತಿಳಿಸ್ರಿ. ನನ್ನ ಕಷ್ಟಗಳನ್ನ ನೋಡ್ಬೇಡಮ್ಮ ನೀನು, ನೀನ್ ನೋಡ್ಬೇಕಾಗಿರೋದು ಏನಂದ್ರೆ ನನ್ನ ಬಯಕೆಯನ್ನ ತೀರ್ಸೋದೇ ನಿನ್ನ ಒಂದು ದೊಡ್ಡ ಒಂದು ಕರ್ತವ್ಯ ಅಂತ ಭಾವಿಸ್ಕೊಂಡು ಅವರಿಗೆ ಒಂದು ಪ್ರೇರಣೆಯನ್ನ ಇವತ್ತು ನೀವು ಕೊಟ್ಟಿದ್ದೀರಂದ್ರೆ ಈ ನೂರ ಇಪ್ಪತ್ತು ದಿನದಲ್ಲಿ ನಿಮ್ಮ ಮಗುನೇ ಹೈಯೆಸ್ಟ್ ಬರಕ್ಕೆ ಸಾಧ್ಯತೆ ಇದೆ.
ಕ್ರಿಯೇಟ್ ಆಗಿದೆ ಅಂತೇಳಿ ಜೊತೆಗೆ ಮೂರು ಜನ ಶಿಕ್ಷಕರು ಬಂದಿದ್ದಾರೆ, ಅವ್ರನ್ನ ಪರಿಚಯ ಮಾಡ್ಕೊಡ್ಲಿಕ್ಕೆ ನಾನು ಇಷ್ಟಪಡ್ತೀನಿ. ಇವರು ಶ್ರೀಯುತ ಪರಶುರಾಮ್ ಸರ್ ಅನೇಕಲ್ಲಿಂದ ಬಂದಿದ್ದಾರೆ. ಸೊ ಮತ್ತೆ ಇವರು ಹೇಳಿ ಇವರು ಕ್ರಾಫ್ಟ್ ಟೀಚರ್, ಹೊಲಿಗೆ ಒಂದು ಮತ್ತು ಕಂಪ್ಯೂಟರ್ ಎರಡು ಕೂಡ ಅವರು ಹ್ಯಾಂಡಲ್ ಮಾಡ್ತಾರೆ. ಇನ್ನೊಬ್ರು ಆ, ರವೀಂದ್ರ ವಿ ಅಂತ, ಅವ್ರು ಸದಾಕಾಲ ಮಕ್ಕಳ ಬಗ್ಗೆ ಕಾಳಜಿ ಜಾಸ್ತಿ, ಅವ್ರಿಗೆ ಅಡಿಗೆ ಇರ್ಬೋದು, ಊಟ ಇರ್ಬೋದು, ಅದನ್ನ ನೋಡ್ಕೊಂತಾರೆ. ಜೊತೆಗೆ ಈ ಏನು ನಮ್ಮ ಲ್ಯಾಬ್, ಸೈನ್ಸ್ ಲ್ಯಾಬ್ ಇದೆ, ಅದನ್ನ ಅವರು ಇದ್ ಮಾಡ್ತಾರೆ. ಈ ರೀತಿ ಯಾಕಿದೆ ಹೇಳ್ತೀವಿ ಅಷ್ಟೇ ಅಲ್ಲ, ನೂರ ಹನ್ನೆರಡು ದಾಖಲಾತಿ ನಮ್ಗೆ ಈ ಸಲ ನೋಡಿ. ಈ ಕಾಲಮಾನದಲ್ಲಿ ಪ್ರತಿ ಹಳ್ಳಿಗೂ ಕೂಡ ವೆಹಿಕಲ್ ಬರ್ತವೆ, ಪ್ರೈವೇಟ್ ವಾಹನಗಳು ಬರ್ತವೆ, ಆ ಮತ್ತೆ ಮನೆ ಮನೆ ಬಂದು ಅವರು ಪೋಷಕರನ್ನ ಪ್ರಚಾರ ಮಾಡ್ತಾರೆ. ಅವೆಲ್ಲ ಮೆಟ್ಟು ನಿಂತು ಶಾಲೆ ಇಷ್ಟು ಯಾಕೆ ಇಷ್ಟು ದಾಖಲಾತಿ ಆಯ್ತಂದ್ರೆ ಕಳೆದ ವರ್ಷ ರಿಸಲ್ಟ್ ಸರ್ ಹೇಳಿದ್ರು ಎಂಟು ಪ್ಲಸ್ ಒಂದು ರಿವ್ಯಾಲ್ಯೂಯೇಷನ್, ಒಂಬತ್ತು ಡಿಸ್ಟಿಂಕ್ಷನ್, ಮೂವತ್ತೊಂದು ಫಸ್ಟ್ ಕ್ಲಾಸ್ ಬಂದಿತ್ತು ನಮ್ಮ ಶಾಲೆ. ಸೊ ಮೂರು ಪರೀಕ್ಷೆ ಸೇರಿ ಶೇಕಡ ತೊಂಬತ್ಮೂರರಷ್ಟು ಫಲಿತಾಂಶವನ್ನ ಶಾಲೆ ಗಳಿಸಿದೆ. ಜೊತೆಗೆ ಇದಕ್ಕೆ ಕಾರಣ ಕೂಡ ನೀವೇ ಆಗಿರ್ತೀರಿ. ಯಾಕಂದ್ರೆ ನಾವು ಶಾಲೆಯ ಅವಧಿಯಲ್ಲಿ ನಾವೇನ್ ಟೀಚಿಂಗ್ ಮಾಡ್ತೀವಿ, ಮನೆಯಲ್ಲಿ ಅದನ್ನ ನೀವು ನಾವು ಹೇಳಿದ ಹೋಮ್ ವರ್ಕ್ ಇರ್ಬೋದು, ಟೆಸ್ಟ್ ಇರ್ಬೋದು, ಅದನ್ನ ಪ್ರಾಕ್ಟೀಸ್ ಮಾಡ್ಲಿಕ್ಕೆ ಮಕ್ಕಳನ್ನ ಕೂರಿಸಿ ಪೋಷಕರು ಕೂಡ ಕಳೆದ ವರ್ಷ ಕೂಡ ತುಂಬಾ ಸಹಕಾರ ಕೊಟ್ಟಿದ್ದಾರೆ. ನಾವು ಜನವರಿಯಿಂದ ಮಾರ್ಚ್ ವರೆಗೂ ನೈಟ್ ಕ್ಲಾಸ್ ಇಟ್ಕೊಂಡಿದ್ವಿ. ಪ್ರತಿದಿನ ಪೋಷಕರು ಬಂದು ಮಾತಾಡ್ಸ್ಕೊಂಡು, ಸರ್ ಏನಾದ್ರು ಆ, ಸಮಸ್ಯೆ ಇದೆಯಾ, ನೀರಿದೆಯಾ, ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಇದೆಯಾ, ಊಟದ ವ್ಯವಸ್ಥೆ ಇದೆಯಾ, ನೀವು ಬನ್ನಿ ಊಟ ಮಾಡಿ ಅಂತ ನಮ್ಮ ಮತ್ತೆ ಕರ್ಕೊಂಡು ಹೋಗೋದು, ಇವೆಲ್ಲ ಚೆನ್ನಾಗಿ ನೋಡ್ಕೊಂಡಿದ್ದಾರೆ. ಸೊ ಆ ನಿಟ್ಟಿನಿಂದ ಪೋಷಕರು ಈ ರೀತಿ ನಮ್ಗೆ ಇವತ್ತು ಖುಷಿ ಆಗ್ತಿದೆ. ಯಾಕಂದ್ರೆ ಆ, ನಾವು ಮೂವತ್ತು ಜನ ಆ, ಆಗ್ಲಿ ಮೀಟಿಂಗ್ ಸ್ಟಾರ್ಟ್ ಮಾಡೋಣ ಅನ್ನೋ ಅಷ್ಟರಲ್ಲಿ ಐವತ್ತರವತ್ತು ಪೋಷಕರು ಬಂದಿದ್ದಾರೆ, ಇನ್ನೂ ಬರೋರಿದ್ದಾರೆ. ಕೆಲಸ ಕಾರ್ಯಗಳು ನೋಡಿಕೊಂಡು ಶಾಲೆಯಲ್ಲಿ ಸರ್ಕಾರ ಅನೇಕ ಕಾರ್ಯಕ್ರಮ ಮಾಡ್ತಿದ್ವಿ. ಈ ಎಲ್ಲ ಕಾರ್ಯಯೋಜನೆಗಳನ್ನ ಯಾಕೆ ನಾವು ನಿಮ್ಮ ಮುಂದೆ ವ್ಯಕ್ತಪಡಿಸ್ತು ಅಂದ್ರೆ, ಇದನ್ನ ಹಳ್ಳಿಗಳಲ್ಲಿ ಗ್ರಾಮೀಣ ಭಾಗದಲ್ಲಿ ನೀವು ತಿಳಿಸಿ ಇನ್ನಷ್ಟು ಸರ್ಕಾರಿ ಶಾಲೆಗೆ ಮಕ್ಕಳು ಸೇರಿದಾಗ ಏನೇನು ಅನುಕೂಲ ಆಗುತ್ತೆ ಅಂತೇಳಿ. ಈಗ N M M S exam ಅಂತ ಇದೆ ನಮ್ಮ ಗೌರ್ಮೆಂಟ್ ಸ್ಕೂಲಲ್ಲಿ ಒಂದು ಎಂಟನೇ ತರಗತಿ ಮಕ್ಕಳಿಗೆ ಎಕ್ಸಾಮ್ ಅಲ್ಲಿ ಸೊ ಪಾಸ್ ಆದ್ರೆ ನಲವತ್ತೆಂಟು ಸಾವಿರ ಸ್ಕಾಲರ್ಶಿಪ್ ಬರುತ್ತೆ ಅವ್ನಿಗೆ. ನಾಲ್ಕು ವರ್ಷ ಹನ್ನೆರಡು ಹನ್ನೆರಡು ಸಾವಿರ ಅಂದ್ರೆ ನಾಲ್ಕು ವರ್ಷ ಪೋಷಕರು ಆ, ಹಣ ಕಟ್ಟೋ ಅವ್ರ ಎಜುಕೇಶನ್ಗೆ ಎಷ್ಟು ಬೇಕೋ ಅಷ್ಟೇನೆ. ಈ ನಮ್ಮ ಗಣಿತ ಶಿಕ್ಷಕರು ಅದನ್ನ ನೋಡಲ್ ಆಗಿ ತಗೊಂಡು ಲಾಸ್ಟ್ ಇಯರ್ ಇಬ್ರು ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ. ಅದು ಕಳೆದ ವರ್ಷ ಇಬ್ರು ಆಗಿದ್ರು. ಸೊ ಈ ರೀತಿ ಅದು ಕೂಡ ವ್ಯವಸ್ಥೆ ಇದೆ. ಸೊ ಈ ರೀತಿ ಎಲ್ಲ ಅನುಕೂಲ ಸರ್ಕಾರ ಮಾಡ್ತಿದೆ. ನೀವು ಕೈ ಜೋಡಿಸಿ ಬಂದಾಗ ನಮ್ಗೆ ಇನ್ನಷ್ಟು ಶಾಲೆಯನ್ನ ಡೆವಲಪ್ ಮಾಡೋಣ, ನಾವೆಲ್ಲ ಸೇರ್ ಸೇರ್ಲಿ ಅಂತ ಹೇಳ್ಕೊತಾ ನಮ್ಮ.